ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ತಮಿಳುನಾಡಿನ ತಿರುಪುರ್ನ ಲೋಕನಾಯಕಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾವು ಕಳೆದ ಐದು ವರ್ಷಗಳಿಂದ ನನ್ನ ತಂದೆಯವರ ಪಿತ್ರಾರ್ಜಿತ ಆಸ್ತಿಯನ್ನು ಮಾರಲು ಪ್ರಯತ್ನಿಸುತ್ತಿದ್ದರೂ ಸರಿಯಾದ ಗಿರಾಕಿಯನ್ನು ಅಥವಾ ಬ್ರೋಕರ್ ಅನ್ನು ಹುಡುಕುವುದರಲ್ಲಿ ಯಶಸ್ವಿಯಾಗಿರಲಿಲ್ಲ. ನಾವು ನಮ್ಮ ಹೋಮಗಳಲ್ಲಿ ಈ ಒಂದು ಪವಾಡ ಸಂಭವಿಸಬೇಕೆಂದು ಅದನ್ನು ದೃಶ್ಯೀಕರಿಸಿ ಪ್ರಾರ್ಥಿಸುತ್ತಿದ್ದೆವು. ನಾನು ಒಬ್ಬ ಶಾಶ್ವತ ಸದಸ್ಯಳಾಗಿ ಕೊಡುಗೆಯನ್ನು ನೀಡುತ್ತಾ ಎಲ್ಲ ಹೋಮಗಳಲ್ಲಿ ನಿಯಮಿತವಾಗಿ ಭಾಗವಹಿಸುತ್ತಿದ್ದಂತೆ Sri Paramjyothi Bhagavati ಭಗವಾನರ ಪರಮ ಕರುಣೆಯು ನಮಗೆ ಒಬ್ಬ ಒಳ್ಳೆಯ ಗಿರಾಕಿಯನ್ನು ತೋರಿಸಿತು. ನನ್ನ ಸಹೋದರನು ಮನೆಯ ಮಾರಾಟದಿಂದ ಬಂದ ಹಣವನ್ನು ನನ್ನ ಮತ್ತು ನನ್ನ ಸಹೋದರಿಯೊಂದಿಗೆ ನ್ಯಾಯಬದ್ಧವಾಗಿ ಹಂಚಿದ. ಈ ಅದ್ಭುತವಾದ ಐಶ್ವರ್ಯ ಪವಾಡಕ್ಕಾಗಿ Sri Paramjyothi Bhagavati ಭಗವಾನರಿಗೆ ಹೃದಯಪೂರ್ವಕ ಕೃತಜ್ಞತೆಗಳು.